ನಮಸ್ತೆ. ಇವತ್ತು ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಟೊಮೊಟೊ 2, ಈರುಳ್ಳಿ 2, ಹಸಿರು ಮೆಣಸಿನ್ಕಾಯಿ ಒಂದು 4. ನಾನು ಪಲಾವ್ ಮಸಾಲ ತರಿಸಲ್ಲ, ಇಲ್ಲೇ ಇದೆ ನೋಡಿ. ಇಷ್ಟನ್ನು ಪುಡಿ ಮಾಡ್ಕೊಂಬಿಟ್ಟು ಎಲ್ಲ ಇದರೊಳಗಡೆ ಹಾಕಿ ಕುಟ್ಟಾಣಿಲಿ ಕುಟ್ಕೊಳ್ತೀನಿ ಈ ಥರ. ಇದನ್ನು ಫ್ರೆಶ್ಶಾಗಿ ಮಾಡ್ಕೊಬೇಕು. ಅದರಲ್ಲಿ ಎಲ್ಲ ಅಜಿನೋಮೋಟೊ ಎಲ್ಲ ಹಾಕಿರ್ತಾರೆ ಅಂಗಡೀಲಿ, ಅದಕ್ಕೋಸ್ಕರ ಈ ಮನೇಲೇ ಮಾಡ್ಕೊಬೇಕು, ತುಂಬ ಟೇಸ್ಟ್ ಬರುತ್ತೆ. ಈ ಥರ ಕುಟ್ಬಿಟ್ಟು ನೀವು ಟೊಮೊಟೊ ಬಾತಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಕುಕ್ಕರ್ಗೆ 4 ಸ್ಪೂನ್ ಆಯಿಲು, 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ನಾವು ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತೀವಿ ಎಣ್ಣೆಗಿಂತ. ಎಲ್ಲ ಇಂಗ್ರೀಡಿಯೆಂಟ್ಸ್ಗೂ ನಾನು 1 ಸ್ಪೂನ್ 2 ಸ್ಪೂನ್ ತುಪ್ಪ ಹಾಕಿ ಹಾಕ್ತೀನಿ. ಈಗ ಅದಕ್ಕೆ ಈರುಳ್ಳಿ ಎಲ್ಲ ಹಾಕೋಣ. ನೋಡಿ, ಈ ಥರ ಆಗಿದೆ. ಸ್ವಲ್ಪ ರೆಡ್ ಕಲರ್ ಆದರೆ ಸಾಕು. ಈಗ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕೋಕ್ಕಿಂತ ಮುಂಚೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮಾಡಿಟ್ಕೊಂಡಿರ್ತೀನಲ್ಲ ನೋಡಿ, ಈಗ ವಾರದ ದಿವಸ ಈ ಥರ ಹಿಂಗೆ ಮಾಡಿಕೊಂಡು ಟೊಮೊಟೊ ಪಲಾವ್ ನಾವು ವಾರದ ದಿವಸ ಪಲಾವೇ ನಾವು ಮಾಡೋದು, ಶುಕ್ರವಾರದ ದಿವಸ. 1 ಸ್ಪೂನ್ ಹಾಕಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೋಡಿ, ಈ ಥರ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆಗೋಕ್ಕಿಂತ ಮುಂಚೆಲೇ ಟೊಮೊಟೊ ಹಾಕಬೇಡಿ, ಅದರ ಹಸಿ ವಾಸನೆ ಎಲ್ಲ ಹೋಗಲಿ. ಈಗ ಫ್ರೈ ಆಗ್ತಿದೆ. ಈಗ ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ದಪ್ಪವು 4 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಬಾತ್ ಅಂದರೆ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಬೇಯಬೇಕು ಟೊಮೊಟೊ ಬಾತು ಆಗೋಕ್ಕೆ. ಇದು ಬೇಯ್ತಾ ಇರಲಿ. ನೋಡಿ, ಬೆಂದಿದೆ. ಈಗ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಪುಡಿ. ನಮಗೆಷ್ಟು ಖಾರ ಬೇಕು, ಯಾಕೆಂದರೆ ಮೆಣಸಿನ್ಕಾಯಿ ಬೇರೆ ಹಾಕಿರ್ತೀವಿ. ಇಷ್ಟನ್ನು ತಿರ್ಕೊಳ್ಳೋಣ. ನೋಡಿ, ಇದು ಕುಟ್ಟಾಣಿಲಿ ಈ ಥರ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಕುಟ್ಟಿದ ತಕ್ಷಣ ಎಷ್ಟು ಘಮ ಘಮ ಅಂತಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಈ ಥರನೇ ಮಾಡ್ಕೊಳ್ಳಿ ಟೊಮೊಟೊ ಪಲಾವ್ ಚೆನ್ನಾಗಿ. ಇದು ಹಾಕ್ತಾಯಿದ್ದೀನಿ ನೋಡಿ, 2 ಸ್ಪೂನ್ ಹಾಕಬೇಕು. 2 ಲೋಟ ಅಕ್ಕಿಗೆ 2 ಸ್ಪೂನು ಗರಂ ಮಸಾಲೆ ಪೌಡರ್ ಹಾಕಬೇಕು ನೋಡಿ. ಹಾಂ, ಫಂಕ್ಷನಲ್ಲಿ ಘಮ ಘಮ ಅನ್ನತ್ತಲ್ಲ, ಆ ಥರ ಘಮ ಘಮ ಅಂತಿದೆ ಟೊಮೊಟೊ ಬಾತ್. ನಾನು ಮಾಡೋ ಟೊಮೊಟೊ ಬಾತ್ ಈ ಥರ ಇರುತ್ತೆ, ನೀವು ಮಾಡೋದು ಯಾವ ಥರ ಇರುತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಆಗಿದೆ ಫ್ರೈ. ಈಗ 4 ಲೋಟ ನೀರು ಹಾಕ್ತಾಯಿದ್ದೀನಿ.
ನೀರು ಕುದೀಲಿ, ಅಷ್ಟರಲ್ಲಿ ಸಾಂಬಾರು ಸೊಪ್ಪು ಹಾಕೋಣ, ಪುದೀನ ಸಾಂಬಾರು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಸ್ವಲ್ಪ, ಆವಾಗ ಸ್ವಲ್ಪ ಹಾಕಿದ್ದೀನಿ, ಈಗ ಒಂದು ಸ್ವಲ್ಪ ಹಾಕೊಳ್ಳೋಣ, ಸಾಕು. ಇಷ್ಟೇ, ಏನು ಮಸಾಲೆ ಬೇಡ, ಏನು ಬೇಡ, ದಿಢೀರ್ ಟೊಮೊಟೊ ಬಾತ್. ಈಗ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಇದು ನಿಂಬೆಹಣ್ಣು ಹಾಕ್ತಿದ್ದೀನಿ. ನಿಂಬೆಹಣ್ಣು ನಾನು ಎಲ್ಲ ಜ್ಯೂಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸಾಂಬಾರು ಸೊಪ್ಪು ಪುದೀನ ಹಾಕ್ತಾಯಿದ್ದೀನಿ. ಎಲ್ಲರೂ ಹೇಳ್ತಾರೆ, ಏನು ಮಾಡ್ತಿದ್ಯಾ ಇಷ್ಟು ಘಮ ಘಮ ಅಂತಿದೆ ಅಂತ ಹೇಳ್ತಿರ್ತಾರೆ ಅಕ್ಕಪಕ್ಕದ ಮನೆಯವರೆಲ್ಲ. ನೋಡಿ, ನಂದು ಇದೇ ಸೀಕ್ರೆಟ್ ಅಡುಗೆ. ಮೊಸರು 2 ಸ್ಪೂನ್ ಮೊಸರು ಹಾಕಲೇಬೇಕು. ಬಿರಿಯಾನಿ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಿಕನ್ ಒಂದು ಇರಲ್ಲ ಅಷ್ಟೇ, ಇಷ್ಟೇ ನೋಡಿ. ಟೊಮೊಟೊ ಬಾತಿಗೆ ಒಂದು ವಿಷಲ್ ಹಾಕಿಸ್ಬಿಟ್ಟು ಇನ್ನೊಂದು ಸಲ ವಿಷಲ್ಗೆ ಹಾಕಿಸ್ಬಾರ್ದು. ಸಣ್ಣ ಉರಿಲಿ ಒಂದೆರಡು ನಿಮಿಷ ಬಿಟ್ಟು ಆಫ್ ಮಾಡಬೇಕು. ಒಂದು ವಿಷಲ್ ಮಾತ್ರ ಹಾಕಿಸಿ, ಇನ್ನು ಸಣ್ಣ ಉರಿಲಿ ಬಿಟ್ಟರೆ ಅದು ತುಂಬ ಚೆನ್ನಾಗಿ ಉಡಿ ಉಡಿಯಾಗಿ ಬರುತ್ತೆ. ನೋಡಿ, ಎಲ್ಲರೂ ಹೇಳ್ತಾರೆ, ಹೆಂಗೆ ಮಾಡ್ತೀಯ ಹೆಂಗೆ ಮಾಡ್ತೀಯ, ಘಮ ಘಮ ಅಂತಿದೆ ಅಂತ ಹೇಳ್ತಾರೆ. ನೋಡಿ, ನೀರು ಮಳ್ತಿದೆ ನೋಡಿ ಫ್ರೆಂಡ್ಸ್. ಅಕ್ಕಿ ತೊಳೆದಿಟ್ಟಿದ್ದೀನಿ, ಈಗ ಅಕ್ಕಿ ಹಾಕ್ತೀನಿ. ಅಕ್ಕಿ ಹಾಕ್ಬಿಟ್ಟು ಮುಚ್ಚಿಡೋಣ. ಅಕ್ಕಿ ಹಾಕ್ಬಿಟ್ಟು ಒಂದು ಸಲ ತಿರುಕೊಳ್ಳೋಣ. ಎಲ್ಲರೂ ಹೇಳ್ತಾರೆ ನಾವು ಹಾಕೋ ಮಸಾಲೆನೇ ಆದ್ರೂ ನಮ್ದು ಈ ಥರ ಟೇಸ್ಟ್ ಬರಲ್ಲ ಯಾಕೆ ಅಂತ. ಹಾಕೋ ಮಸಾಲೆ ರೀತಿಲಿ ಏನಾಗುತ್ತೆ ಅಂದರೆ ಪ್ರೊಸೀಜರ್ ಪ್ರಕಾರ ಹಾಕಬೇಕು. ಯಾವುದೂ ಯಾವ ಟೈಮ್ಗೂ ಹಾಕೋದು, ಯಾವುದೂ ಯಾವಾಗಲೂ. ಈಗ ಶುಂಠಿ ಬೆಳ್ಳುಳ್ಳಿ ಏನ ಫುಲ್ ಫ್ರೈ ಮಾಡ್ದಲೇ ಹಾಕ್ತಾರೆ ಕೆಲವರು. ಕೆಲವರು ಮೊಸರು ಎಲ್ಲ ಟೊಮೊಟೊ ಜೊತೆಗೆ ಹಾಕ್ಬಿಡ್ತಾರೆ. ಹಾಕ್ಬಾರ್ದು ಅದನ್ನು, ಅದ್ರದ್ದು ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ನಾವು ನೀರಿಗೇನೆ ಹಾಕಬೇಕು. ಮೊಸರು, ನಿಂಬೆಹಣ್ಣು, ಸಾಂಬಾರು ಸೊಪ್ಪು ಎಲ್ಲನೂ ನೀರಿಗೆ ಹಾಕಬೇಕು. ಈಗ ಒಂದು ವಿಷಲ್ ಕೂಗಿಸ್ಕೊಬರೋಣ. ರೆಡಿ ಆಯಿತು ಟೊಮೊಟೊ ಪಲಾವ್. ಸರ್ವ್ ಮಾಡ್ತಿದ್ದೀನಿ. 2 ಟೊಮೊಟೊ ಹಾಕುನು ಟೊಮೊಟೊ ಪಲಾವ್ ಹೇಗೆ ಮಾಡೋದು ಅಂತ ಇನ್ನೊಂದು ಸಲ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡಿ, ರೆಡಿಯಾಗಿದೆ, ಬಿಸಿ ಬಿಸಿ ಇದೆ ಇದು. ನೋಡಿ, ತುಂಬ ಚೆನ್ನಾಗಿದೆ. ದಿಢೀರನ್ ಮಾಡಿ ದಡಾರನ್ ತಿನ್ನ ಅಂತ tomato bath ready. Thank you friends.